ಇವತ್ತು ರುದ್ರ ಅವತಾರದ ಏನೋ ಪ್ರೆಸ್ ಮೀಟ್ ಆಗ್ತಾ ಇದೆ, ಭಾಳ ಖುಷಿ ಆಗಿದೆ. ಯಾಕಂದರೆ ಮುಖ್ಯವಾಗಿ ಏನು ಹೇಳ್ಬೇಕಂತ ಹೇಳಿದರೆ, ನಾನು ನನ್ನ ಪರಿಚಯ ಎಲ್ಲ ಹೇಳಿಬಿಟ್ಟಿದ್ದಾರೆ, ಆದರೂ ಸಹ ಸ್ವಲ್ಪ ಹೇಳ್ತೇನೆ. ನಾನು ನಾನೊಂದು ಬಿಸ್ನೆಸ್ ಮ್ಯಾನ್. ನಾನು ದಾಂಡೇಲಿ ಊರಲ್ಲಿ ಇದ್ದವನು. ಇವತ್ತು ನಾನು ಇಲ್ಲಿ ಬಂದಿದ್ದೇನೆ, ಹೈಲೈಟು ಆಗ್ತಾ ಇದೆ, ಖುಷಿ ಆಗ್ತಾ ಇದೆ. ಯಾಕಂದರೆ ನಾನು ಆ ಊರಲ್ಲಿ ಇದ್ದು ದುಡ್ಡು ಮಾಡ್ಬೋದು, ಆದರೆ ನಾವು ಚಿತ್ರ ಮುಖಾಂತರ, ಚಲನಚಿತ್ರ ಮುಖಾಂತರ ಏನು ಫೇಮಸ್ ಆಗ್ತಾ ಇದೀವಲ್ಲ, ಫೇಮಸ್ ಅಷ್ಟೇ ಅಲ್ಲ, ನಾವು ದುಡ್ಡು ಹಾಕೋದು ಅದು ಡಿಫ್ರೆಂಟ್, ಆದರೆ ನಾವು ಸಮಾಜಕ್ಕೆ ಏನು ಕೊಡುಗೆ ಕೊಡ್ತೀವೋ ಅದು ಮುಖ್ಯ. ಅದಕ್ಕೆ ಚಲನಚಿತ್ರದಿಂದನೇ ನಾವು ಸ ಏನಾದರೂ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಮೆಸೇಜ್ ಕೊಡುವಂಥದ್ದು ಅಂತ ಹೇಳಿದರೆ ಚಲನಚಿತ್ರದಿಂದಲೇ ಅಂಥೇಳಿ ನನ್ನ ವಿಚಾರ. ಅದೇ ಅದೇ ಕಾರಣದಿಂದ ನಾನು ಬಾಲ್ಯದಿಂದನೂ ಫಿಲ್ಮ್ನಲ್ಲಿ ಕೆಲಸ ಮಾಡಬೇಕು, ಒಂದೇನೋ ಮಾಡಬೇಕಾದಾದರೆ ಆಗಲ್ಲ. ಯಾವಾಗ ಅದು ಸಮಯ ಬರ್ತದೆ ಕೂಡಿ ಅವಾಗೇ ಆಗೋದು. ಈಗ ಬಂದಿದೆ, ಅದು ಮಾಡ್ತಾ ಇದ್ದೀನಿ. ಎಲ್ಲಕ್ಕಿಂತ ಮುಖ್ಯವಾಗಿ ಏನು ಹೇಳ್ಬೇಕಂತ ಹೇಳಿದರೆ, ಇಷ್ಟೆಲ್ಲ ಸೀನಿಯರ್ ಆ್ಯಕ್ಟ್ರ್ ಎದು ಮಧ್ಯದಲ್ಲಿ ನಾನು ಕುಂತಿದ್ದೀನಲ್ಲ, ಅದು ನನ್ನ ಭಾಗ್ಯ ಅಂತೆ ನಾನು. ಮತ್ತು ಬೇರೆ ವಿಷಯ ಅಂತ ಹೇಳಿದರೆ, ಫಿಲ್ಮ್ನಲ್ಲಿ ಏನು ಕತೆ ಇದೆ, ನಾ ಕತೆ ನೋಡಿ ನಾನು ಅದಕ್ಕೆ ಎಸ್ ಅಂದೆ. ಏನೇನೋ ತೋರಿಸ್ಕೊಂಡು ದುಡ್ಡು ಮಾಡೋದಲ್ಲ, ಅದಕ್ಕೆ ಸಮಾಜದಲ್ಲಿ ಏನಾದರೂ ಅದಕ್ಕೆ ಕೊಡುಗೆ ಇರಬೇಕು. ಆ ಥರ ಫಿಲ್ಮ್ ಇದೆ, ಕತೆ ಇದೆ. ನಮ್ಮ ಡೈರೆಕ್ಟರ್ ಸರ್ ಎಲ್ಲ ಬಿಡಿಸಿ ನನಗೆ ಹೇಳಿದರು, ಈ ಥರ ಕತೆ ಇದೆ, ಹೀಗಿದೆ ಹೀಗಿದೆ. ನಾನು ಅಲ್ಲಿ ಮೊದಲೇ ಅದಕ್ಕೆ ಕೇಳಿದೆ, ಇದರಿಂದ ದುಡ್ಡು ಮಾಡ್ಬೋದು ಬಿಡ್ಬೋದು ಸಪ್ರೇಟ್, ಸಮಾಜಕ್ಕೆ ಏನಿದೆ ಅದನ್ನೇ ಕೇಳೋದು ನಾನು. ಯಾಕಂದರೆ ನಾನು ಸಮಾಜದ ಬಗ್ಗೆ ನನಗೆ ಸ್ವಲ್ಪ ಇದೆ, ನಮ್ಮ ಅದು ಮಾಡ್ತಾ ಇರ್ತೀನಿ. ಅದು ನನಗೆ ಅದು ಈ ಈ ಫಿಲ್ಮ್ ಮುಖಾಂತರ ಬೇಕಾದ ಮತ್ತು ಏನೋ ಭಾಳಷ್ಟು ಸಾಧನೆ ಮಾಡ್ಬೋದು, ಆ ದೃಷ್ಟಿಯಿಂದ ನಾನು ಫಿಲ್ಮ್ನಲ್ಲಿ ಬಂದಿದ್ದೀನಿ. ಫಸ್ಟ್ ಇದು ಪ್ರೇಮ್ಜಿ ಪ್ರೊಡಕ್ಷನ್ ಅಂತೇಳಿ ಮಾಡಿದ್ದೀನಿ. ಒಂದೇ ಫಿಲ್ಮ್ ಸಲುವಾಗಿ ಮಾಡ್ತಾ ಇಲ್ಲ, ಇದು ಇದು ಕಂಟಿನ್ಯೂ ಮಾಡ್ತಾ ಇರೋದು. ಆದರೆ ಇದು ಫಸ್ಟ್ನೇ, ಅದು ಇವತ್ತು ಈ ಒಂದನೇ, ಇದು ಇಪ್ಪ ಹದಿನೆಂಟು ಇಪ್ಪತ್ತನೇದಂತ ಹಿಂಗೆ ಬರಬೇಕು ಮುಂದೆ. ಆ ಥರ ನಾನು ನನ್ನ ಒಂದು ಇದೇ ಕನಸಿದೆ. ನಮ್ಮ ಟೀಮು ಎಲ್ಲ ಒಳ್ಳೇದಿದೆ, ಥೀಮ್ ಒಳ್ಳೇದಿದೆ, ವಿಚಾರಗಳು ಒಳ್ಳೇದಿದೆ, ಎಲ್ಲ ಒಳ್ಳೇದಿದೆ, ಎಲ್ಲ ಒಳ್ಳೆತನ ನಡೀತಾ ಇದೆ. ಎಲ್ಲರೂ ನಮಗೆ ಟೀಮ್ ವರ್ಕ್ ಎಲ್ಲ ಒಳ್ಳೇದು ಸಿಕ್ಕಿದ್ದಾರೆ. ಮತ್ತು ನಾನು ಬಾಲ್ಯದಿಂದನೂ ಶಶಿ ಸರ್ ಅವರು ಫಿಲ್ಮ್ ನೋಡ್ತಾನೆ ಇರ್ತಿದ್ದೆ. ಇವತ್ತು ಅವರು ಮಧ್ಯದೊಳಗೆ ನಾನು ಕುಂತಿದ್ದೀನಿ, ಭಾಳ ಖುಷಿ ಆಯಿತು. ತಾರಾ ಮೇಡಮ್ನು ಹಾಗೆ ಸ ಹಾಗೂ ಅವರು ಸಹ ಅವಾಗಿಂದ ನಾನು ನೋಡ್ತಾ ಇದ್ದೀನಿ. ಆದರೆ ಯಾವತ್ತೂ ಕನಸಿನಲ್ಲಿ ಕಂಡಿದ್ದಿಲ್ಲ ಈ ಒಂದು ವೇದಿಕೆ ಮೇಲೆ ಹೀಗೆಲ್ಲ ಕುತ್ಕೊಂಡು ನಾನು ಮಾತಾಡ್ಬೋದು ಅಂಥೇಳಿ. ದುಡ್ಡು ಯಾರು ಬೇಕಾದ್ರೂ ಮಾಡ್ಬೋದು. ಹೌದು, ನಾನು ಫಿಫ್ಟಿ ಪ್ಲಸ್ ಇದ್ದೇನೆ, ಆದರೆ ಎಲ್ಲ ಕರೆಕ್ಟ್ ಹೇಳಲ್ಲ, ಯಾಕಂದರೆ ನಾನು ಆ್ಯಕ್ಟ್ ಮಾಡ್ತಾ ಇದ್ದೀನಲ್ಲ, ಅವರೆಲ್ಲ ನೋಟ್ ಮಾಡ್ತಾರೆ ಇಷ್ಟು ಏಜ್ ಇದೆ ಅಂತೇಳಿ ಇರಲಿ. ಆದರೆ ನಾನು ಆ್ಯಕ್ಟಿವ್ ಇದೆ, ಯಾಕಂದರೆ ಜಿಮ್ ಗಿಮ್ ಎಲ್ಲ ಮಾಡ್ತೇನೆ, ಎಲ್ಲ ಬಾಡಿ ಎಲ್ಲ ಫ್ಲೆಕ್ಸಿಬಲ್ ಇದೆ, ಯಾವುದೂ ರೋಗ ಇಲ್ಲ, ಏನಿಲ್ಲ, ಏನೂ ಇಲ್ಲ.
ಏನು ಬೇಕಾದ್ರೆ ಅಂದರೆ ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಅನ್ನೋ ರೋಲ್ ಮಾಡ್ಲಿಕ್ಕೆ ತಯಾರಿದ್ದೀನಿ. ನಾನು ನಮ್ಮ ಡೈರೆಕ್ಟರ್ ಸರ್ಗೆ ಹೇಳಿದೆ, ಸರ್ ಇದು ನನ್ನ ಮೊದಲನೇ ಫಿಲ್ಮು, ಇದಕ್ಕೆ ನಾನು ರಿಸ್ಕ್ ಎಬ್ಸೋದಿಲ್ಲ, ನೀವು ಬೇಕಾದ್ರೆ ಯಾರು ಬೇಕಾದ್ರೆ ತಗೊಳ್ಳಿ ಈ ಫಿಲ್ಮ್ಗೆ, ಅಂದರೆ ರೋಲು ಭಾಳ ಇದು ಇದೆ, ಅಂದರೆ ಪವರ್ಫುಲ್ ರೋಲ್ ಇದೆ. ಅವ್ರೇನು ಹೇಳಿದ್ರು, ನಿಮ್ಮಲ್ಲಿ ಆ ಟ್ಯಾಲೆಂಟ್ ಇದೆ, ನಿಮ್ಮ ಬಗ್ಗೆ ನಾನೆಲ್ಲ ಸ್ಟಡಿ ಮಾಡಿದ್ದೀನಿ, ಇಡೀ ದಾಂಡೇಲಿ ನನಗೆ ಗೊತ್ತಿದೆ, ಮತ್ತು ನೀವೆಲ್ಲ ಹೋರಾಟ ಮಾಡಿ ಬಂದವರು, ಎಲ್ಲ ಫೀಲ್ಡ್ನಲ್ಲಿ ಎಲ್ಲ ಸಾಧನೆ ಮಾಡಿದ್ದವರು, ಅದಕ್ಕೆ ನೀವು ಇದು ಮಾಡೇ ಮಾಡ್ತೀರಾ ಅಂತ ಹೇಳಿದ್ರು. ನಾನು ಹೇಳಿದೆ, ನೋಡಿ ಸರ್ ರಿಸ್ಕ್ ಬೇಡ, ಬೇಕಾದ್ರೆ ಮತ್ತು ಹತ್ತು ಸತಿ ಹೇಳಿದೆ, ಆದರೆ ಅವರು ನೀವು ಮಾಡಿ, ಆದರೆ ಅವ್ರು ಕೊಟ್ಟಿದ್ದ ಜವಾಬ್ದಾರಿ ನಾನು ನಿಭಾಯಿಸ್ತೀನಿ ಹಂಡ್ರೆಡ್ ಪರ್ಸೆಂಟ್, ಅದ್ರ ಬಗ್ಗೆ ಯಾವುದೂ ಡೌಟ್ ಇಲ್ಲ. ನಾನು ಹೇಳಿದೆ, ಹಾಗಿದ್ರೆ ಒಂದು ಕೆಲಸ ಮಾಡಿ, ನನಗೊಂದು ಫೈಟ್ ಸೀನ್ ಕೊಡಬೇಕು, ಕೊಡ್ತೀನಿ ಅಂತ ಹೇಳಿದ್ರು. ಭಾಳ ಖುಷಿ ಆಯ್ತು ನನಗೆ. ಒಟ್ಟಾರೆ ಹೇಳ್ಬೇಕಂತ ಹೇಳಿದ್ರೆ ನನಗೆ ಈ ಫಿ ಫೈಟ್ ಇದೆ ಇದೆ ಯಾಕಂದರೆ ಅದು ಫೈಟ್ ಸೀನ್ ಅಂತ ಹೇಳಿದ್ರೆ ನನಗೆ ಭಾಳ ಇಷ್ಟ. ಹೌದು, ಅದಕ್ಕೆ ನನಗೆ ಅದು ಕೊಟ್ಟಿದ್ದಾರೆ ಮತ್ತು ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ ನಿಭಾಯಿಸ್ತೀನಿ. ಯಾಕಂದರೆ ನಾನೇ ಎಲ್ಲ ಮಾತಾಡ್ತಾ ಇದ್ದೀನಿ ಮತ್ತು ಭಾಳ ಜನ ಮಾತಾಡಬೇಕಾಗಿದೆ. ನಾ ಎಲ್ಲರ ಹೆಸರು ಹೇಳುವುದಿಲ್ಲ, ಇಲ್ಲೇ ಇದ್ದವರು ಶಶಿ ಸರ್ ಮತ್ತು ಡೈರೆಕ್ಟರ್ ಇವರು ಸವಾದ್ ಅವರು, ಆಮೇಲೆ ಸುಪ್ರೀಂ ಹೀರೋ ಮೂವತ್ತೆಂಟು ವರ್ಷದಿಂದ ಸತತ kannada ಪಿಕ್ಚರಕ್ಕೆ ಅಂದರೆ ಸ್ಟ್ಯಾಂಡ್ನಲ್ಲಿ ಇಟ್ಟಿದ್ದಾರೆ. ಅಂದರೆ ಸುಪ್ರೀಂ ಹೀರೋ ನಮ್ಮ ಶಶಿಕುಮಾರ್ ಸರ್ ಇದ್ದೆ ನಮ್ಮ ಫಿಲ್ಮ್ದಲ್ಲಿ ಭಾಳ ಖುಷಿಯಾಗಿದೆ. ಅದರಂತೆ ತಾರಾ ಮೇಡಮ್ ಸಹ ಇಲ್ಲಿ ಬದುಕು ಕುಂತಿದ್ದೀನಿ, ಭಾಳ ಖುಷಿ ಆಗ್ತಾ ಇದೆ. ಆಮೇಲೆ ಅದರಂತೆ ಸಂಗೀತಾ ಮೇಡಮ್, ಎಲ್ಲರ ಹೆಸರು ನಂಗೆ ಹೇಳಿಕ್ಕೆ ಬರಲ್ಲ. ಮತ್ತು ಶಿವರಾಜ್ ಸರ್ ಇದ್ದಾರೆ, ಆಮೇಲೆ ಧೀರಜ್ ಸರ್ ಇದ್ದಾರೆ, ಶೆಟ್ಟಿ ಸರ್ ಇದ್ದಾರೆ, ವರ್ಧನ್ ಅವರಿದ್ದಾರೆ, ಆ ಮತ್ತು ಇವರು ಸಾಧನಾ ಮೇಡಮ್ ಇದ್ದಾರೆ. ಇವತ್ತು ಅಭಿಷೇಕ್ ದಾಸ್ ಅವ್ರು ಬಂದಿಲ್ಲ, ಏನೋ ಕಾರಣಾಂತರದಿಂದ ಬಂದಿಲ್ಲ. ಆದರೂ ಸಹ ನನಗೆ ಈ ಒಂದು ಫಿಲ್ಮ್ ನೋಡಿ ಏನೋ ಜಸ್ಟ್ ಇದು ಓಪನಿಂಗ್ ಮಾಡಿದ ತಕ್ಷಣ ನನಗೆ ಇಷ್ಟು ಖುಷಿ ಆಯಿತು. ಇದು ನಾನು ಫಿಲ್ಮ್ ಥಿಯೇಟರ್ನಲ್ಲಿ ಬಂದಿದ್ದೇನೋ ಏನೋ, ನಂದೇ ಫಿಲ್ಮು ಏನು ಅಂತೇಳಿ ನಾನೇ ಮಾಡ್ತಾ ಇರೋದು. ಅಂದರೆ ನನ್ನ ನಾನು ನಿರ್ಮಾಪಕ ನಿರ್ಮಾಪಕ ಅಂತ ಯಾವತ್ತೂ ಕನಸಿನಲ್ಲಿ ನಾನು ಆಗ್ತೇನಂತ ಕಂಡಿದ್ದಿಲ್ಲ.
ಓಕೆ.
ಇದು ಫಸ್ಟ್ ಟೈಮ್ ನನಗೆ ಈ ಥರ ಒಂದು ಆಗಿದೆ, ನನಗೆ ಖುಷಿಯಾಗಿದೆ ಅಂಥೇಳಿ ಹೇಳಲಿಕ್ಕೆ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಈ ಪತ್ರಿಕಾ ಬಂಧುಗಳು ಇರಲಿ ಮತ್ತು ಎಲ್ಲ ಆಗಮಿಸಿ ಎಲ್ಲ ವೀಕ್ಷಣೆ ಮಾಡ್ತಾ ಇದ್ದಾರೆ, ಎಲ್ರಿಗೂ ನನ್ನ ಕಡೆಯಿಂದ ನಮಸ್ಕಾರ ಹೇಳ್ತಾ ನನಗೊಂದು ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತಾ.